ಇಡೀ ಬ್ರಹ್ಮಾಂಡವೇ ಅಂತ್ಯವಾದರೂ ಕಾಳಿ ದೇವಿಗೆ ಅಂತ್ಯವಿಲ್ಲ. ಅವರು ಅಮರರು. ಕಾಳಿ ದೇವಿಯ ಕಪ್ಪು ಮೈಬಣ್ಣ ಕತ್ತಲೆಯನ್ನ ಸಂಕೇತಿಸುತ್ತದೆ. ಜಗತ್ತನ್ನು ನಾಶಗೊಳಿಸುವುದು ಮತ್ತು ಅದೇ ಜಗತ್ತನ್ನ ಮತ್ತೆ ಸೃಷ್ಟಿಸುವ ಶಕ್ತಿ ಕಾಳಿ ಮಾತೆಗೆ ಇದೆ. ಕಾಳಿ ದೇವಿಯು ತನ್ನ ಬಲಗಾಲನ್ನು ಶಿವದೇವರ ಮೇಲಿಟ್ಟು ತನ್ನ ಎಡಗೈಯಲ್ಲಿ ಕತ್ತಿಯನ್ನ ಹಿಡಿದು ನಿಂತಿದ್ದಾರೆ. ಈ ಅವತಾರವನ್ನ ದಕ್ಷಿಣ ಕಾಳಿ ಎಂದು ಕರೆಯಲಾಗುತ್ತದೆ. ಕಾಳಿ ದೇವಿಯ ಬಿಚ್ಚು ಕೂದಲು ಮತ್ತಷ್ಟು ಸೌಂದರ್ಯವನ್ನ ಹೆಚ್ಚಿಸುತ್ತದೆ. ನಮ್ಮ ಹಿಂದೂ ಧರ್ಮದ ಶಕ್ತಿ ಸ್ವರೂಪಿಣಿ ದೇವಿ ಕಾಳಿ ದೇವಿಯಾಗಿದ್ದಾರೆ. ದುಷ್ಟ ಶಕ್ತಿಗಳನ್ನ ನಾಶ ಮಾಡುವ ಉಗ್ರ ದೇವತೆ. ಕಪ್ಪು ಮೈಬಣ್ಣ, ಭಯಂಕರ ರೂಪ, ಉದ್ದವಾದ ಕೆಂಪು ನಾಲಿಗೆ, ಮಾನವ ತಲೆಬುರುಡೆಗಳ ಹಾರ ಮತ್ತು ನಾಲ್ಕು ಕೈಗಳನ್ನ ಹೊಂದಿದ್ದಾರೆ. ಕಾಳಿ ಎಂಬ ಹೆಸರು ಕಾಲ ಎಂಬುದರಿಂದ ಬಂದಿದ್ದು, ಸಮಯ ಮತ್ತು ಮರಣದ ಅಧಿಪತಿ ಎಂದು ಇದರ ಅರ್ಥ. ಶಿವದೇವರ ಪತ್ನಿ ದುರ್ಗಾ ಮತ್ತು ಪಾರ್ವತಿ ದೇವಿಯ ಅಂಶ. ದಶಮಹಾವಿದ್ಯೆಗಳಲ್ಲಿ ಅಗ್ರಗಣ್ಯರು. ರಕ್ತ ಬೀಜಾಸುರನಂತಹ ರಾಕ್ಷಸರನ್ನ ಸಂಹರಿಸಲು ದುರ್ಗಾಮಾತೆಯ ಕ್ರೋಧದ ರೂಪವಾಗಿ ಅವತರಿಸಿದ್ದಾರೆ. ಭಯಂಕರ ರೂಪವಿದ್ದರೂ ಭಕ್ತರಿಗೆ ತಾಯಿಯಂತೆ ಮೃದು ಸ್ವಭಾವದವರು. ರಕ್ಷಣೆ ಮತ್ತು ಮೋಕ್ಷವನ್ನ ನೀಡುತ್ತಾರೆ. ಶಾಕ್ತ ಮತ್ತು ತಾಂತ್ರಿಕ ಸಂಪ್ರದಾಯಗಳಲ್ಲಿ ಮೂರು ಕಣ್ಣುಗಳು ಭೂತ, ವರ್ತಮಾನ ಮತ್ತು ಭವಿಷ್ಯವನ್ನ ಪ್ರತಿನಿಧಿಸುತ್ತದೆ. ಕೆಂಪು ನಾಲಿಗೆ ಹೊರಗೆ ಚಾಚಿರುವುದು ವಿನಾಶದ ಸಂಕೇತ. ಒಂದು ಕೈಯಲ್ಲಿ ತಲೆಬುರುಡೆ ಹಿಡಿದಿರುತ್ತಾರೆ, ಇನ್ನೊಂದು ಕೈಯಲ್ಲಿ ರಕ್ತ ಸಂಗ್ರಹಿಸಲು ಬಟ್ಟಲು.